ಗಿಲ್ಲಿಗೆ ಸೀರೆ ಉಡಿಸಿ ಹೊಡೆದಿದ್ದಾರೆ ಅಂತ ಹೇಳ್ಬೋದು ರಜತ್ ಅವರು. ಹೌದು, ರಜತ್ ಅವರು ಹಟ್ಟಾಸ ಇಲ್ಲಿ ಮೀರಿ ಹೋಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇವರು ಗೆಸ್ಟಾಗಿ ಬಂದಿದ್ದಾರೆ ಅಂತ ಈ ಬಿಗ್ ಬಾಸ್ ಈ ವಾರದಲ್ಲಿ ಟಾಸ್ಕ್ ಕೊಟ್ಟಿದ್ದು ನಿಜ. ಆದರೆ ಇವರು ಗೆಸ್ಟ್ ಅಲ್ಲ, ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ಒಂದು ಟ್ವಿಸ್ಟ್ ಈಗ ಸಿಕ್ಕಿರುವಂಥದ್ದು. ಹೌದು, ಇವತ್ತಿನ ಅನೌನ್ಸ್ಮೆಂಟಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಇಷ್ಟು ಜನ ಸ್ಪರ್ಧಿಗಳು ಮತ್ತೆ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಕೊಡ್ತಿದ್ದಂಗೆ ಇಡೀ ಮನೆ ಮಂದಿಗೆಲ್ಲ ಶಾಕ್ ಆದರೆ ರಜತ್ ಈಗ ಬಂದಿರೋದು ಇಡೀ ಮನೆ ಮಂದಿಗೆ ನುಂಗಲಾರ ತುತ್ತಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ಗಿಲ್ಲಿಗೆ ಸೀರೆ ಉಡಿಸಿ ನೃತ್ಯ ಮಾಡಿಸಿ ಅಟ್ಟಹಾಸ ಮೆರೆದಿದ್ದು ಅಷ್ಟೇ ಅಲ್ಲದೆ ಇದೆಲ್ಲ ಮುಗಿದ ನಂತರ ಗಿಲ್ಲಿ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ನಾನು ಯಾಕಿದ್ದ ಟಾರ್ಗೆಟ್ ಮಾಡಿದ್ರೆ ಕೇಳಿದ್ದಕ್ಕೆ ನಮ್ಮ ಇಷ್ಟ, ನಾನು ಇದು ಕಣ, ನೀನು ಅವನ ಕೇಳೋಕ್ಕೆ ಅಂತ ರಜತ್ ಗೊತ್ತಲ್ಲ, ರಜತಿನ ದೌಲತ್ನ ಮಾತನ್ನು ಅಲ್ಲಿ ಮಾತನಾಡಿದ್ದಾನೆ. ತದನಂತರ ಎದೆ ಹಿಡಿದು ನೂಕ್ಬಿಟ್ಟಿದ್ದಾನೆ. ತಕ್ಷಣ ಗಿಲ್ಲಿನೂ ಕೂಡ ಅದಕ್ಕೆ ಕೌಂಟರ್ ಕೊಟ್ಟಂತೆ. ಮೊದಲೇ ಹಳ್ಳಿ ಹುಡುಗ ಮಂಡ್ಯ ಐದ, ಅವನಿಗೂ ಕೂಡ ಎದೆ ಹಿಡಿದು ನೂಕಿದ್ದಾನೆ. ಏಯ್, ನನ್ನ ಹತ್ರ ಇಟ್ಕೊಬೇಡ, ನೆರ್ಗ್ಯಾಲೇ ಅದ್ದ ನಮ್ಮ ಹಳ್ಳಿ ನೀನಂತ ನನ್ನ ಮಕ್ಕಳು ಎಷ್ಟು ಜನ ಮೇಯಿಸಿಲ್ಲ ನಾನು ಅಂತೇಳಿ ರಜತ್ಗೆ ಕೂಡ ಗಿಲ್ಲಿ ಆವಾಜ್ ಬಿಟ್ಟಿರೋಂಥ ಘಟನೆ ನಡೆದಿದೆ. ಇಲ್ಲಿ ಕೈ ಕೈ ಮಿಲಾಯಿಸುವಂತಕ್ಕೆ ಕೂಡ ಹೋಗಿರುವಂಥದ್ದು ಗಲಾಟೆ ತಾರಕಕ್ಕೇರಿ. ಸದ್ಯ ಕಾದು ನೋಡಬೇಕಾಗಿದೆ. ಇದು.